ಪ್ರಾಣಾಯಾಮದಲ್ಲಿ ಮುಖ್ಯವಾಗಿ ಕಪಾಲಭಾತಿ, ನ್ಯಾಚುರಲ್ ಹೇರ್ ಡೈ ಅಂತ ಹೇಳ್ಬೋದು ಕಪಾಲಭಾತಿ. ದಿನಕ್ಕೆ ಯಾರು ಹತ್ತು ನಿಮಿಷ ಕಪಾಲಭಾತಿ ಮಾಡ್ತಾರೆ ಅವರಿಗೆ ಮೂರಿಂದ ಆರು ತಿಂಗಳದೊಳಗಡೆ ತಲೆ ಕೂದಲು ಬೇರಿಂದನೇ ಕಪ್ಪಾಗ್ತಾ ಬರ್ತದೆ. B P, sugar, thyroid, cholesterol ಏನೇ ರೋಗ ಇದ್ರೂ ಕೂಡ ಆ ರೋಗಗಳು ಕೂಡ ನಿವಾರಣೆ ಆಗ್ತವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, Sri Ganga yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕೂದಲನ್ನು ಕಪ್ಪಾಗಿಸುವ ಅದ್ಭುತ ಪ್ರಾಣಾಯಾಮ ಮತ್ತು ಮನೆಮದ್ದನ್ನು ನೋಡೋಣ. ಪ್ರಾಣಾಯಾಮದಲ್ಲಿ ಮುಖ್ಯವಾಗಿ ಕಪಾಲಭಾತಿ. ಕಪಾಲಭಾತಿ ಅಂದ್ರೆ ಸ್ಕಲ್ ಶೈನ್ ಬ್ರೀದಿಂಗ್ ಅಂತ ಕರೀತಾರೆ. ಇದು ನ್ಯಾಚುರಲ್ ಹೇರ್ ಡೈ ಅಂತ ಹೇಳ್ಬೋದು ಕಪಾಲಭಾತಿ. ದಿನಕ್ಕೆ ಯಾರು ಹತ್ತು ನಿಮಿಷ ಕಪಾಲಭಾತಿ ಮಾಡ್ತಾರೆ ಅವರಿಗೆ ಮೂರಿಂದ ಆರು ತಿಂಗಳದೊಳಗಡೆ ತಲೆ ಕೂದಲು ಬೇರಿಂದನೇ ಕಪ್ಪಾಗ್ತಾ ಬರ್ತದೆ. ಇದಷ್ಟೇ ಅಲ್ಲದೆ ಇದರಿಂದ ಎಲ್ಲಾ ರೋಗಗಳು, B P, sugar, thyroid, cholesterol ಏನೇ ರೋಗ ಇದ್ರೂ ಕೂಡ ಆ ರೋಗಗಳು ಕೂಡ ನಿವಾರಣೆ ಆಗ್ತವೆ. ಬರೀ ಕೂದಲು ಕಪ್ಪಾಗ್ಲಿಕ್ಕೆ ಅಂತ ಮಾಡಿರೋದು ಆರೋಗ್ಯವನ್ನು ಸರಿಪಡಿಸ್ತಕ್ಕಂಥ ಶಕ್ತಿ ಇದೆ. ಸರ್ವ ರೋಗಗಳ ನಿವಾರಣೆಗೆ ಕಪಾಲಭಾತಿ. ಇದರಲ್ಲಿ ಉಸಿರನ್ನ ಒಳಗೆ ತಗೊಳಂಗಿಲ್ಲ, ಉಸಿರನ್ನ ಹೊರಗೆ ಬಿಡೋದು. ತನ್ನಿಂತಾನೇ ಉಸಿರು ಒಳಗೆ ಬರ್ತದೆ. ಹಿಂಗ್ ಬಿಟ್ಟಾಗ ಹೊಟ್ಟೆ ಒಳಗೆ ಹೋಗುತ್ತೆ. ಇದು ಒಂದೇ ಪ್ರಾಣಾಯಾಮ. ಹತ್ತು ನಿಮಿಷ ಮಿನಿಮಮ್ ಮಾಡ್ಬೇಕು. ನೀವು ಮ್ಯಾಕ್ಸಿಮಮ್ ಅರ್ಧ ತಾಸು ಒಂದು ತಾಸುವರೆಗೂ ಮಾಡ್ಬೋದು. ಮಿನಿಮಮ್ ಹತ್ತು ನಿಮಿಷ ಮಾಡಿ. ಇದಾದ ಮೇಲೆ ಮತ್ತೆ ಅಪಾನ ಮುದ್ರೆ ಮಾಡ್ಕೋಬೇಕು. ಎಡಗೈಯಲ್ಲಿ ಬಲಗೈಯಲ್ಲಿ ಶ್ವಾಸ ಮುದ್ರೆ ಮಾಡಿಕೊಂಡು ಅನುಲೋಮ ವಿಲೋಮ ಮಾಡಬೇಕು. ಒಂದು ಬಾರಿ ದೀರ್ಘವಾಗಿ ಶ್ವಾಸ ತೆಗೆದುಕೊಂಡು ಬಿಡಬೇಕು. ಅದೇ ರೀತಿ ಎರಡು ಬಾರಿ ಶ್ವಾಸವನ್ನು ತೆಗೆದುಕೊಂಡು ಬಿಡಬೇಕು. ಮೂರನೇ ಬಾರಿ ತೆಗೆದುಕೊಂಡಾಗ ಬಲಗಡೆ ಮೂಗನ್ನು ಮುಚ್ಚಿ ನಿಧಾನ ಎಡಗಡೆ ಉಸಿರು ಬಿಡಬೇಕು. ಹಾಗೆ ನಿಧಾನ ಎಡಗಡೆ ಉಸಿರು ತೆಗೆದುಕೊಳ್ಬೇಕು, ಬಲಗಡೆ ಬಿಡಬೇಕು. ಬಲಗಡೆ ತೆಗೆದುಕೊಳ್ಳಿ, ಎಡಗಡೆ ಬಿಡಿ. ಹೀಗೆ ಕಂಟಿನ್ಯೂ ಮಾಡ್ಬೇಕು, ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ. ಪ್ರಾರಂಭನೂ ಕೂಡ ಎಡಗಡೆ ಮಾಡಬೇಕು, ಕೊನೆಗೆ ಎಂಡು ಕೂಡ ಎಡಗಡೆ ಮಾಡಬೇಕು. ಇದೊಂದು ಹದಿನೈದು ನಿಮಿಷ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡಿ. ಆಮೇಲೆ ಕೊನೆಗೆ ಭ್ರಾಮರಿ.
ಇದೊಂದು ಐದು ನಿಮಿಷ ಮಾಡಿ. ಉಸಿರು ತಗೊಂಡು ಉಸಿರು ಬಿಡಬೇಕಾದ್ರೆ ದುಂಬಿ ಥರ ಶಬ್ದ ಮಾಡೋದು. ಈ ಪ್ರಾಣಾಯಾಮಗಳನ್ನ ಸರಿಯಾಗಿ ನೀವು ಮಾಡಿದರೆ ಕಪಾಲಭಾತಿಯಿಂದ ಮೆದುಳಿಗೆ ಬೇಕಾದಷ್ಟು ಎಲ್ಲ ಫೋರ್ಸ್, ಲೈಫ್ ಫೋರ್ಸ್, ಜೀವಶಕ್ತಿ ಅದು ಸಿಗುತ್ತೆ. ಮತ್ತು ಕಪಾಲಭಾತಿ ಮಾಡೋದ್ರಿಂದ ಮೆದುಳಿನ ಆ ರೋಮ ಕೇಂದ್ರಗಳೇನಿರ್ತಾವಲ್ಲ, ಅಲ್ಲಿ ಟಾಕ್ಸಿಸಿಟಿ ಇರ್ತದೆ, ಗಲೀಜು, ಅದೆಲ್ಲ ಕ್ಲೀನ್ ಆಗುತ್ತೆ. ಅದಕ್ಕೆ ಬೇಕಾಗಿರುವ ಕೂದಲು ಬೆಳವಣಿಗೆಗೆ ಬೇಕಾಗಿರ್ತಕ್ಕಂಥ ಮುಖ್ಯವಾದ ಪೋಷಕ ಸತ್ವಗಳು, ಪ್ರೋಟೀನ್ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ಅವೆಲ್ಲ ಸಿಗ್ತವೆ. ಕೂದಲಿನ ರೂಟ್ಗಳು ಕ್ಲೀನ್ ಆಗ್ತವೆ. ಡಿಟಾಕ್ಸ್ ಆಗೋದ್ರ ಜೊತೆ ಜೊತೆಗೆ ಅದಕ್ಕೆ ಪೋಷಕ ಸತ್ವನ ಸಿಕ್ಕಾಗ ಮತ್ತೆ ಸೊಂಪಾಗಿ ಕೂದಲು ಬೆಳೀತವೆ. ಕಪಾಲಭಾತಿ ಇದನ್ನ ಮಾಡ್ತದೆ. ಅನುಲೋಮ ವಿಲೋಮನು ಕೂಡ ಆ ಶಕ್ತಿನ ಅಲ್ಲಿ ಜಾಗೃತಗೊಳಿಸೋದ್ರ ಜೊತೆ ಜೊತೆಗೆ ಅನುಲೋಮ ವಿಲೋಮ ಭ್ರಾಮರಿ ಮಾಡೋದ್ರಿಂದ ಸ್ಟ್ರೆಸ್ಸು ಟೆನ್ಷನ್ ಕಮ್ಮಿ ಆಗುತ್ತೆ. ಸ್ಟ್ರೆಸ್ಸು ಟೆನ್ಷನ್ನಿಗೆ ಕೂದಲು ಜಾಸ್ತಿ ಉದುರ್ತವೆ. ಅದಕ್ಕೆ ಅನುಲೋಮ ವಿಲೋಮ ಭ್ರಾಮರಿ ಮಾಡೋದ್ರಿಂದ ಸ್ಟ್ರೆಸ್ ಟೆನ್ಷನ್ ಕಮ್ಮಿಯಾಗಿ ಕೂದಲು ಉದುರೋದು ಇಮ್ಮಿಡಿಯೇಟ್ ಆಗಿ ಸ್ಟಾಪ್ ಆಗ್ತಾ ಹೋಗುತ್ತೆ. ಇದಿಷ್ಟು ಕೂದಲು ಉದುರೋ ಸಮಸ್ಯೆಗೆ, ನೆರೆ ಕೂದಲಿನ ಸಮಸ್ಯೆಗೆ ಸಂಪೂರ್ಣವಾಗಿರ್ತಕ್ಕಂಥ ಶಾಶ್ವತ ಪರಿಹಾರ ಪ್ರಾಣಾಯಾಮ ಮಾಡಿ ನೋಡಿ. ಒಂದೇ ತಿಂಗಳಲ್ಲಿ ನಿಮಗೆ ರಿಸಲ್ಟ್ ಸ್ಟಾರ್ಟ್ ಆಗುತ್ತೆ. ಇನ್ನಿದಾದ ಮೇಲೆ ಮತ್ತೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಒಂದು ಎಣ್ಣೆಯನ್ನ ತಾವು ತಯಾರಿಸ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ಒಂದು ಪುಡಿ, ಅದನ್ನ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಹಚ್ಚೋದು. Natural hair dye. Chemical hair dye ಹಚ್ಚಿದ್ರೆ ಕ್ಯಾನ್ಸರ್ ಬರ್ಬೋದು, ಸೋರಿಯಾಸಿಸ್ ಬರ್ಬೋದು, ಸ್ಕಿನ್ ಪ್ರಾಬ್ಲಮ್ ಬರ್ಬೋದು, ಕಣ್ಣೇ ಹೋಗ್ಬೋದು, ಎಷ್ಟೋ ಜನರಿಗೆ ಹೋಗಿದೆ. ಅದಕ್ಕೆ ಕೆಮಿಕಲ್ ಹೇರ್ ಡೈ ಹಚ್ಚಬೇಡಿ. ದಾಳಿಂಬೆ ಸಿಪ್ಪೆಯನ್ನು ಚೆನ್ನಾಗಿ ಹುರಿರಿ, ದಾಳಿಂಬೆ ಸಿಪ್ಪೆಯನ್ನು ಚೆನ್ನಾಗಿ ಹುರಿರಿ. ಅದರಲ್ಲಿ ಕಪ್ಪು ಜೀರಿಗೆಯನ್ನು ಮಿಶ್ರಣ ಮಾಡಿ, ಅವೆರಡು ಚೆನ್ನಾಗಿ ಹುರಿರಿ. ಸಮ ಪ್ರಮಾಣದಲ್ಲಿ ಹಾಕಿ ಹುರಿದು ಅದನ್ನು ಪುಡಿ ಮಾಡಿ ಇಟ್ಕೊಳ್ಳಿ. ಚೆನ್ನಾಗಿ ಹುರಿದು ಪುಡಿ ಮಾಡಿ ಇಟ್ಕೋಬೇಕು. ಅದನ್ನು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ, ದಾಳಿಂಬೆ ಸಿಪ್ಪೆಯನ್ನು ಹುರಿಬೇಕಾದ್ರೆ ಸಣ್ಣ ಸಣ್ಣ ಪೀಸ್ ಮಾಡಿ ಹುರಿಬೇಕು, ಅಂದರೆ ಚೆನ್ನಾಗಿ ಹುರಿತದೆ. ಕಪ್ಪಾಗೋವರೆಗೂ ಹುರಿಬೇಕು, ದಾಳಿಂಬೆ ಸಿಪ್ಪೆ ಕಪ್ಪಾಗಬೇಕು. ಕಪ್ಪು ಜೀರಿಗೆ ಮತ್ತು ದಾಳಿಂಬೆ ಸಿಪ್ಪೆಯನ್ನು ಹುರಿದ ಮೇಲೆ ಅದನ್ನು ನುಣ್ಣಗೆ ಪುಡಿ ಮಾಡಿ ಇಟ್ಕೊಳ್ರಿ. ಅದಾಯ್ತಾ? ಆಮೇಲೆ ಅದನ್ನು ಅಪ್ಲೈ ಮಾಡೋದು ಹೇಗೆ ಅಂದರೆ, ಒಂದು ನಾಲ್ಕು ಚಮಚದಷ್ಟು ಈ ಎಳ್ಳೆಣ್ಣೆ ತೆಗೆದುಕೊಳ್ಳಿ. ಆ ಎಳ್ಳೆಣ್ಣೆಯಲ್ಲಿ ಒಂದು ಚಮಚ ಈ ಪುಡಿಯನ್ನು ಹಾಕಿ, ಒಂದು ಒಂದೂವರೆ ಚಮಚ. ಇನ್ನು ಒಂದರಿಂದ ಒಂದೂವರೆ ಚಮಚದಷ್ಟು ಇಂಡಿಗೋ ಪೌಡರನ್ನು ಹಾಕಿ. ಹಾಕಿ ಏನು ಮಾಡ್ಬೇಕಂದ್ರೆ ಅದನ್ನ ಮಿಶ್ರಣ ಮಾಡಿ ಮಿಶ್ರಣ ಮಾಡಿ ಅದನ್ನು ಸ್ವಲ್ಪ ಸಣ್ಣ ಬೌಲಲ್ಲಿ ಹಾಕಿ ಅದನ್ನು ಮಿಶ್ರಣ ಮಾಡಿ ಆ ಬೌಲನ್ನೇ ಒಲೆ ಮೇಲೆ ಇಡಬೇಕು. ಸಣ್ಣ ಗ್ಯಾಸ್ ಮೇಲೆ ಸಣ್ಣ ಉರಿಲಿಟ್ಟು ಅದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಎಣ್ಣೆನೇ ಬಿಸಿ ಬಿಸಿಯಾಗಿ ತಯಾರಿಸ್ಕೊಳ್ಳಿ. ಆ ಎಣ್ಣೆಯಲ್ಲಿ ಹಾಕಿ ಇದನ್ನು ಹಾಕಿ ಕಲಸ್ಬಿಡಿ, ಸಾಕು, ಮುಗಿದೋಗುತ್ತೆ. ಬಿಸಿ ಬಿಸಿಯಾದ ಎಳ್ಳೆಣ್ಣೆಯಲ್ಲಿ ಇದನ್ನ ಹಾಕಿ ಕಲಸಿ, ಅದನ್ನು ಕಲಸಿ ಅದನ್ನ ತಣಿಯವರೆಗೆ ಬಿಡಿ. ತಣ್ಣಗಾದ್ಮೇಲೆ ಕೂದಲಿಗೆ ಚೆನ್ನಾಗಿ ರೂಟಿಗೆ ಅಪ್ಲೈ ಮಾಡಿ ಒಂದು ತಾಸು ಬಿಟ್ಟು ಅದನ್ನು ಅಂಟುವಾಳಕಾಯಿಂದ ತಲೆ ತೊಳಿರಿ, ಕೆಳಗಿನಿಂದ ಕೂದಲು ಕಪ್ಪಾಗ್ತದೆ, ನ್ಯಾಚುರಲ್ ಹೇರ್ ಡೈ. ಮತ್ತೆ ಕೂದಲು ಸೊಂಪಾಗಿ ಬೆಳಿಲಿಕ್ಕೆ ಒಂದು ಎಣ್ಣೆ ತಯಾರಿಸ್ಕೋಬೋದು. ಹೇಗೆ ಅನ್ನೋದನ್ನ ನೋಡಿ. ಅಲೋವೆರಾ ಇರ್ತಲ್ಲ, ಅಲೋವೆರಾನ ಮಧ್ಯದಿಂದ ಸೀಳಬೇಕು, ಅದರೊಳಗಡೆ ಮೆಂತ್ಯ ಕಾಳು ಹಾಕಬೇಕು. ಹಾಕಿ ಅದನ್ನೇನು ಮಾಡಬೇಕು, ಸುತ್ತಬೇಕು, ಸುತ್ತಿ ಕಟ್ಟಬೇಕು. ಎರಡು ದಿನ ಬಿಡಿ, ಆ ಮೆಂತ್ಯ ಕಾಳು ಅಲ್ಲೇ ಮೊಳಕೆ ಬಂದಿರುತ್ತೆ. ಆ ಮೊಳಕೆ ಬಂದಾಗ ಅಲೋವೆರಾ ಸಿಪ್ಪೆ ಸಮೇತವಾಗಿ ಅದನ್ನ ಚೆನ್ನಾಗಿ ಕಟ್ ಮಾಡ್ಬೇಕು, ಸಣ್ಣ ಸಣ್ಣ ಪೀಸ್ ಮಾಡಬೇಕು. ಪೀಸ್ ಮಾಡಿ ಆಮೇಲೆ ಅದನ್ನ ಮಿಕ್ಸರ್ಗೆ ಹಾಕಿ ರುಬ್ಬಿ, ಅದೆಷ್ಟು ಒಂದು ಅರ್ಧ ಲೀಟ್ರ್ನಷ್ಟು ಜ್ಯೂಸ್ ಆಗ್ತದೆ. ಅರ್ಧ ಲೀಟ್ರ್ ಜ್ಯೂಸ್ ಆಗಷ್ಟು ನೀವು ಮಾಡ್ಕೋಬೇಕು ಪದಾರ್ಥನ. ಅರ್ಧ ಲೀಟ್ರ್ ಜ್ಯೂಸ್ ಆಗುತ್ತೆ. ಅದರ ಜೊತೆಗೆ ಇನ್ನೊಂದು ಏನು ಮಾಡ್ಬೇಕಂದ್ರೆ, ಈ ಜ್ಯೂಸ್ ತಯಾರಾಯಿತು, ಮತ್ತು ಒಂದು ನೂರು ಗ್ರಾಮ್ನಷ್ಟು ಈರುಳ್ಳಿನ ಪೇಸ್ಟ್ ತಯಾರಿಸ್ಕೊಳ್ಬೇಕು, ಈರುಳ್ಳಿ ಪೇಸ್ಟ್. ಆಮೇಲೆ ಈ ಭೃಂಗರಾಜ ಎಲೆ ಸಿಕ್ಕರೆ ಅದರ ಎಲೆನ ಪೇಸ್ಟ್ ತಯಾರಿಸ್ಕೊಳ್ಳಿ ಒಂದು ನೂರು ಗ್ರಾಮ್. ಇಲ್ಲಾಂದ್ರೆ ಭೃಂಗರಾಜ ಚೂರ್ಣ ಸಿಗುತ್ತೆ ಗ್ರಂಥಿಗಳಲ್ಲಿ, ತಗೊಂಬನ್ನಿ. ಅದನ್ನು ರಾತ್ರಿ ನೆನೆಸಿ ಬೆಳಗ್ಗೆ ಅದು ನೆನೆಸಿರೋ ಪೇಸ್ಟನ್ನು ಈ ಎಲ್ಲ ಪೇಸ್ಟ್ನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನೆಲ್ಲಿಕಾಯಿ ಪೇಸ್ಟು, ಅದನ್ನು ಒಂದು ನೂರು ಗ್ರಾಮ್ನಷ್ಟು ಪೇಸ್ಟ್ ಮಾಡಿ ಸೇರಿಸ್ಕೊಳ್ಳಿ. ಇಲ್ಲ ನೆಲ್ಲಿಕಾಯಿ ಪುಡಿ ನೂರು ಗ್ರಾಮ್ನಷ್ಟು ರಾತ್ರಿ ನೆನೆಸಿ ಬೆಳಗ್ಗೆದು ಎಲ್ಲ ಪೇಸ್ಟನ್ನು ಸೇರಿಸಿ ಇವೆಲ್ಲನೂ ಏನು ಮಾಡ್ಬೇಕಂದ್ರೆ ಎರಡು ಲೀಟ್ರ್ ನೀರಿನಲ್ಲಿ ಕುದಿಸ್ಬೇಕು. ಅದು ಕುದ್ದು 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 ಒಂದು ಲೀಟ್ರಿಗೆ ಇಳಿಬೇಕು. ಆಮೇಲೆ ಅದನ್ನ ಏನು ಮಾಡಬೇಕು, ಆ ಕಷಾಯವನ್ನು ಚೆನ್ನಾಗಿ ಹಿಂಡಿ ತೆಗೆದು ಸೋಸಿ ತಕ್ಕೋಬೇಕು. ಆ ಕಷಾಯವನ್ನು ಒಂದು ಲೀಟ್ರ್ ಕಷಾಯವನ್ನು ಅರ್ಧ ಲೀಟ್ರ್ ಕೊಬ್ಬರಿ ಎಣ್ಣೆಗೆ ಹಾಕಿ ಕುದಿಸ್ಬೇಕು. ಆ ಕಷಾಯದಲ್ಲಿ ನೀರಿನ ಅಂಶ ಎಲ್ಲ ಹೋಗಿ ಆ ಕಷಾಯದಲ್ಲಿರ್ತಕ್ಕಂಥ ಔಷಧಿ ಸತ್ವ ಎಣ್ಣೆಯಲ್ಲಿ ಬೆರೀತದೆ. ಆ ತಲೆಗೆ ಆ ಎಣ್ಣೆ ಹಚ್ಚಿ world number one hair oil ನೋಡ್ರಿ ನೀವು, ಕೂದಲು ಹೆಂಗೆ ಚೆನ್ನಾಗಿ ಬೆಳೀತದಂತ, ಅದ್ಭುತವಾಗಿ ಬೆಳೀತದೆ. ನಮ್ಮಲ್ಲಿ ಕೂಡ ಇಂಥ ಹಲವಾರು ಔಷಧಿಗಳನ್ನು ಹಾಕಿ ಕೇಶ ಸಮೃದ್ಧಿ ತೈಲ ಅಂತ ಮಾಡಿದ್ದೇವೆ. ಏನು ಮಿರಾಕಲ್ ಇದೆ ಅಂದರೆ ಭಾಳ ಅದ್ಭುತ. ಒಂದು ಬಾಟ್ಲ್ ನೀವು ಹಾಕಷ್ಟರಲ್ಲಿ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ಎಷ್ಟೋ ಜನ ಇದರಲ್ಲಿ ಮೋಸ ಮಾಡ್ತಾರೆ, ಆ ಹೇರ್ ಆಯಿಲ್ ಈ ಹೇರ್ ಆಯಿಲ್ ಅಂತ ಹೇಳ್ಬಿಟ್ಟು ಕೋಟಿಗಟ್ಟಲೆ ಮೋಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇದನ್ನ ತಯಾರಿಸ್ಬೇಕಂದ್ರೆ ಸುಮಾರು ಸಮಯ ಬೇಕಾಗ್ತದೆ. ಕ್ಲಾಸಿಕಲ್ ಅದು ಇದು ನೂರ ಎಂಟು ಔಷಧಿ ಹಾಕಿದೀವಿ, ಅದೆಲ್ಲ ಸುಳ್ಳು. ಕ್ಲಾಸಿಕಲ್ ಇರ್ತಕ್ಕಂಥ ಪಕ್ಕಾ ಪ್ರಾಪರ್ ಶಾಸ್ತ್ರದಲ್ಲಿ ಉಲ್ಲೇಖವಾಗಿರ್ತಕ್ಕಂಥ ಈ ಜಟಾಮಾಸಿ, ಬ್ರಾಹ್ಮಿ, ಆಮೇಲೆ ಭೃಂಗರಾಜ, ಇವೆಲ್ಲ ಹಲವಾರು ಆ ಒಂದು ಸತ್ವಗಳನ್ನು ಹಾಕಿ ನಾವು ಎಣ್ಣೆ ತಯಾರು ಮಾಡಿದ್ದೇವೆ. ಅದನ್ನಾದರೂ ತಾವು ಬಳಸ್ಕೋಬೋದು. ಒಟ್ಟಿನಲ್ಲಿ ಈ ತಲೆ ಕೂದಲು ಉದುರೋ ಸಮಸ್ಯೆಗೆ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನು ಅಲೋಪೇಶ ಪ್ಯಾಚ್ ಪ್ಯಾಚ್ ಆಗಿರ್ತಾವಲ್ಲ, ಅದಕ್ಕೂ ಕೂಡ ನಮ್ಮಲ್ಲಿ ಒಳ್ಳೆಯ ಚೂರ್ಣ ಇದೆ, ಕೇಶ ಸಂಜೀವಿನಿ ಚೂರ್ಣ, ಲೇಪನ, ಪ್ಯಾಕ್ಗಳು, ಅದನ್ನು ಬಳಸ್ಕೊಂಡು ತಾವು ಸರಿ ಮಾಡ್ಕೋಬೋದು. ನೈಂಟಿ ನೈನ್ ಪರ್ಸೆಂಟ್ ಜನರಿಗೆ ಈ ಎಲ್ಲ ಔಷಧಿಗಳನ್ನ ತಗೊಳ್ಳೋ ಅವಶ್ಯಕತೆನೇ ಬರೋದಿಲ್ಲ. ಮನೆಯಲ್ಲಿ ಈ ತೈಲಗಳನ್ನ ಮಾಡಿಕೊಂಡು ತಾವು ಉಪಯೋಗಿಸ್ಬೋದು. ತುಂಬ ಸಿಟಿಲಿ ಇದೀವಿಲ್ಲ, ಸಿಗೋದಿಲ್ಲ ಅಂದರೆ ನಮ್ಮಿಂದ ಅನಿವಾರ್ಯವಾಗಿ ತಾವು ತರಿಸ್ಕೊಂಡು ಪ್ರಯೋಗ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಾಹಿತಿ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ, ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮಲ್ಲಿ ಐದು ದಿನದ ಆರೋಗ್ಯ ಶಿಬಿರ ನಡೀತಾ ಇದೆ. ಆ ಶಿಬಿರಕ್ಕೆ ತಾವೆಲ್ಲ ಭಾಗವಹಿಸಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.